ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಅಜ್ಜಿ ಥರ ನೋಡಿ ಹೆಂಗೆ ಕೂತಿದ್ದಾಳೆ Akira ಅಲ್ಲಿ ಅಂತ. ಅವಳಿಗೆ ತುಂಬ ಫ್ರೆಂಡ್ಸ್ ಆಗಿದ್ದಾರೆ ಹೊಸ ಮನೆಗೆ ಬಂದಮೇಲೆ. ಆ್ಯಂಡ್ ಈ ವ್ಲಾಗ್ ಬಂದು ಪರ್ಟಿಕ್ಯುಲರ್ ಆಗಿ ನಾನು ಅಕೀರಾಗೆ ಮುಡಿ ಕೊಡೋಕ್ಕೆ ಮುಂಚೆ ಮಾಡಿದ್ದು, ಈಗ ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಲೇಟ್ ಆಯಿತು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಬಯಸ್ತೀನಿ. ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ.
You did April Fool. You only push him. Auntie. Bye. Bye.
ಈ ಮಕ್ಕಳದು ಕಾನ್ವರ್ಸೇಷನ್ ಕೇಳೋದಕ್ಕೇ ಕ್ಯೂಟಾಗಿರುತ್ತೆ, ಕೇಳಿಸ್ಕೊಳ್ಳಿ ನೀವು.
Tell her. It's your turn, auntie. What happened to you? I'm like,
Vaishnavi push me.
Who's Vaishnavi?
That waste girl.
Auntie, zoom auntie.
Where is the waste girl?
Zoom auntie. This girl said that. Zoom auntie. Sui. I'll tell you. 10 years old girl. 10 years old girl.
Pushing a 8-year-old boy.
Pushing her old, no, not even 8 years, 5 years girl. Okay, 9 years girl. 10 years old girl. Don't know any common sense.
See how short I am.
See this girl only, auntie. This girl only, auntie.
Girl, shut up. And this channel is going.
And this girl, killer, evil killer, the guy, auntie. She killed two people's murder. I am
You
auntie. I am IRH auntie.
hit. This is abuse.
See that girl. See that girl.
Abuse. Abuse.
Auntie. This girl, this boy, this boy, no, very cringy.
You hit
This girl evil devil. I don't know from where she came.
So ನನ್ನ ವ್ಲಾಗ್ನ ಮತ್ತೆ ಮಾರ್ನಿಂಗ್ ಕಂಟಿನ್ಯೂ ಮಾಡಿದೆ. ಅಕೀರಾಗೋಸ್ಕರ ಇಲ್ಲಿ ನಾನು ಕ್ಯಾರಮಲೈಸ್ಡ್ ಮಖಾನ ಮಾಡ್ತಾ ಇದ್ದೀನಿ. ನಾನು ಬೆಲ್ಲ ತೊಗೊಂಡು ಸ್ವಲ್ಪ ನೀರು ಹಾಕಿ ಪಾಕ ಬರೋ ರೀತಿಯಲ್ಲಿ ಕಲಿಸ್ಕೊಳ್ತೀನಿ. ಆ್ಯಂಡ್ ಹಾಗೆ ಇಲ್ಲಿ ಮಖಾನ ತೊಗೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಟೇಸ್ಟಿ ಆಗಿರೋ, ಯಮ್ಮಿ ಆಗಿರೋ ಹೆಲ್ತಿ ಸ್ನ್ಯಾಕ್ಸ್ ಮಕ್ಕಳಿಗೋಸ್ಕರ ರೆಡಿ ಆಗುತ್ತೆ. ಸೊ ಇದಂತೂ ಅಕೀರಾಗೆ ತುಂಬ ಇಷ್ಟ ಆಗುತ್ತೆ. ಹೆಲ್ತಿ ಸ್ನ್ಯಾಕ್ಸ್ ನಾನು ಅಕೀರಾಗೋಸ್ಕರ ಆಗಾಗ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಬಿಡ್ತೀನಿ. ಸೊ ನೀವೆಲ್ಲರೂ ತಮ್ಮನೇಲಿ ನೋಡಿರ್ತೀರ, ಅಕೀರಾಗೋಸ್ಕರ ಒಂದು ಗಿಫ್ಟ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಆ ಅನ್ಬಾಕ್ಸ್ ವೀಡಿಯೋನೇ ಇದು. ಡೆಫಿನೆಟ್ಲಿ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ವೀಡಿಯೋ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ್ಯಂಡ್ ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನನ್ನ ವೀಡಿಯೋಸ್ ನೀವು ಯಾವುದು ಮಿಸ್ ಮಾಡಲ್ಲ. ಸೊ ಬನ್ನಿ ವ್ಲಾಗ್ಸ್ ಕಂಟಿನ್ಯೂ ಮಾಡೋಣ. ಏನು ಗುಡ್ಡು ಅದು? ನಾನು ಓಪನ್ ಮಾಡ್ತೀನಿ. ಶಾಡೋ ಏನಿದು Akira? What is this? ಏನಿದು? ಎಲ್ಲ ಫಿಕ್ಸ್ ಮಾಡಬೇಕು ಗುಂಡು, ನಮಗೆ ಬರೋದಿಲ್ಲ, ಪಪ್ಪ ಬರಬೇಕು.
ನಾನೇನೋ ದೊಡ್ಡದಾಗಿ ಫಿಕ್ಸ್ ಮಾಡಿಬಿಡೋ ಥರ ಎತ್ಕೊಂಡೆ. ಅಯ್ಯೋ, ಏನಕ್ಕಾದರೂ ಎತ್ಕೊಂಡು ಫಿಕ್ಸ್ ಮಾಡೋದಕ್ಕೆ ಅನಿಸ್ಬಿಡ್ತು. ಒಂದು ನಟ್ ಹಾಕೋದಕ್ಕೆ ಬರ್ತಾಯಿಲ್ಲ, ಒಂದು ಸ್ಕ್ರೂ ಹಾಕೋದಕ್ಕೆ ಬರ್ತಾಯಿಲ್ಲ. ನೋಡಿ, ಏನೋ ಡೀಪಾಗಿ ಓದ್ತಾ ಇದ್ದೀನಿ ಅಲ್ಲಿ, ಎಲ್ಲ ನನಗೆ ಗೊತ್ತಾಗುತ್ತೆ ಅಂತ ಹೇಳಿ ಎಷ್ಟು ಕಷ್ಟಪಟ್ಟೆ ಗೊತ್ತಾ. ಇದು ಮುಗಿಸೋಷ್ಟ್ರಲ್ಲಿ 2 ಅವರ್ ಮೇಲೆ ಆಯಿತು. ನನಗಂತೂ ಸಾಕಾಗೋಯ್ತು ಇದು ಮುಗಿಸೋಷ್ಟ್ರಲ್ಲಿ.
ಬಿದ್ದೋಗ್ತೀಯಾ ಗುಂಡು? ಎದ್ದೋಳು. ಏನ್ ಮಾಡ್ತಾ ಇರೋದು ಗುಂಡು? ಅಸೆಂಬಲ್ ಮಾಡ್ಬೇಕಿನ್ನು. ಇರು ಒಂದ್ ನಿಮಿಷ.
ನೆಕ್ಸ್ಟ್ ಟೈಮಿಂದ ನಾನು ಇದ್ರ ಸವಾಸಕ್ಕೆ ಹೋಗಲ್ಲ. ಏನಾದ್ರು ಈ ಥರ ಫಿಕ್ಸಿಂಗ್ ಏನಾದ್ರು ಬಂತು ಅಂದರೆ ಹಾಗೆ ಎತ್ತಿಟ್ಬಿಟ್ಟು ಓಪನ್ನೇ ಮಾಡೋದಕ್ಕೆ ಹೋಗೋದಿಲ್ಲ ಪ್ಯಾಕೇಜು. ಇದು ಮಾಡೋಷ್ಟರಲ್ಲಿ ನನಗೆ ಸಾಕಾಗಿ ಟಯರ್ಡ್ ಆಗಿಬಿಡ್ತು. ಒಂದೊಂದೇ ಸ್ಕ್ರೂ ಹಾಕಬೇಕು, ಎಲ್ಲ ಮಾಡಬೇಕು, ಯಪ್ಪ ಸಾಕಾಯಿತು. ಫೈನಲಿ ಮುಗಿಸ್ದೆ. ನೋಡಿ ಹೇಗೆ ಫಿನಿಶ್ ಮಾಡಿಕೊಟ್ಟಿದ್ದೀನಿ ಅಂತ.
ಏ Akira ಬರ್ಬೇಕು, ಹಂಗೆ ಅಣ್ಣ ಜೊತೆ ಬರ್ಬೇಕು ಮುಂದೆ. ಶೆಲ್ ಖಾಲಿಯಾಗಿದೆ. ಪಪ್ಪ ಬಂದ್ರೆ ಇರ್ತೀನಿ ಇರು, ಪಪ್ಪ ಬಂದ್ರೆ ಇರ್ತೀನಿ. ಕಮ್ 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 ಕಮ್, ಇಲ್ಲಿ ಬಾ, ಮಮ್ಮ ಹತ್ರ ಬಾ. Take this.
So ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಯಿತು ಅಂತ ಬಯಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.